Guys, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ. ಹಾಗೆ ರೆಡಿ ಆಗಿದ್ದೀವಿ. ಬೆಳಿಗ್ಗೆ ಎದ್ದು ನಾವು ಹೋಗ್ತಾ ಇದ್ದೀವಿ ಇವ ಮನೆಯಲ್ಲಿ. ಇವ ಕೂಡ ನಮ್ಮ ಜೊತೆ ಹೋಗ್ತಾ ಇದ್ದಾಳೆ, ನಮ್ಗೆ ಕರ್ಕೊಂಡು ಹೋಗ್ತಾ ಇದ್ದಾಳೆ. ದೊಡ್ಡ ಟೀಮೇ ಇದೆ ನಮ್ಮದು, ತುಂಬ ಜನ ಇದ್ದೀವಿ, ನಾವೆಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಹಾಗೆ ಎಷ್ಟು ದಿನ ಉಳಿತೀವಿ ಅವೆಲ್ಲ ನಾನು ನಿಮಗೆ ಹೇಳ್ತೀನಿ. ಹಾಗೆ ಸರ್ಪ್ರೈಸ್ ಆಗಿ ಇಡಲಿಕ್ಕೆ ಆಗಲ್ಲ, ಯಾಕಂತ ಹೇಳಿದ್ರೆ ಟೈಟಲ್ ಹಾಗೂ ಥಂಬ್ನೇಲ್ ನೋಡಿದ ತಕ್ಷಣವೇ ನಿಮಗೆ ಗೊತ್ತಾಗತ್ತೆ ಎಲ್ಲಿಗಿದ್ದೀವಿ ಅಂತ. ಹಾಗಾಗಿ ಫಸ್ಟ್ ಸ್ಟಾರ್ಟಿಂಗಲ್ಲೇ ನಾನು ಹೇಳಿದ್ದೀನಿ ಇವ ಮನೇಲಿ ಹೋಗ್ತಾ ಇದ್ದೀನಿ ಅಂತ. ಕ್ರಿಸ್ಟನ್ ಕೂಡ ರೆಡಿ ಆದ ನೋಡಿ. ಇವ ಆ್ಯಕ್ಚುಲಿ ಕ್ರಿಸ್ಟನ್ ರೆಡಿ ಆದ. ಹಾಗೆ ಕೆವಿನ ನಮ್ಮ ಜೊತೆ ಇರೋದಿತ್ತು, ನಮ್ಮ ಜೊತೆ ಬರೋದಿತ್ತು. ಹಾಗೆ ಸಮ್ ರೀಸನಿಗೋಸ್ಕರ ಅವನು ಬರ್ತಾ ಇಲ್ಲ, ನಿಲ್ಲಬಿತ್ತು. ಹಾಗೆ ಮೇ ಬಿ ಅವನು ನಾಳೆ ಬೆಳಿಗ್ಗೆ ಅಥವಾ ಸಂಜೆ ಟೈಮಲ್ಲಿ ಅವನು ಹೋಗ್ತಾನೆ ಮನೆಗೆ. ಈ ವ್ಲಾಗಲ್ಲಿ ನಿಮಗೆ ಲಾಸ್ಟ್ ಕಾಣಿಸೋದು ಅಲ್ಲ, ನೆಕ್ಸ್ಟ್ ಯಾವಾಗ ಬರ್ತಾನೆ ಆವಾಗ ಮತ್ತೆ ನಿಮಗೆ ಅವನು ಮೀಟ್ ಆಗ್ತಾನೆ. ಈ ವ್ಲಾಗಲ್ಲಿ ಲಾಸ್ಟ್ ಇವನು. ಹಾಗೆ ಹಾಯ್ ಕರ್ಬತ್ತು, ಬಾಯ್ ಮಣಿಪುರಲ್ಲ, ಮಿಸ್ you.
ಹಾಯ್.
ಬೇಗ ಸಿಗುವ. ಹಾಂ, ಮತ್ತೆ ಬೇಗ ಸಿಗುವ. ಹಾಂ, ಹಾಗೆ ಬೇಗ ಬೇಗ ಹೊರಡ್ತೀವಿ ನಾವು. ಅವನಿವಾಗ ಅಳ್ತಾನೋ ಏನೋ ಗೊತ್ತಿಲ್ಲ, ಅವನಿಗೆ ಬಿಟ್ಟು ಹೋಗ್ತಾವಲ್ವ, ಹಾಗಾಗಿ ಪ್ಲ್ಯಾನ್ ಇತ್ತು ಅವನು ನಮ್ಮ ಜೊತೆ ಬರೋದು ಅಂತ, ಹಾಗೆ ಬರ್ತಾ ಇಲ್ಲ.
ಕೆವಿನ್ಗೆ ಈ ಟ್ರಾಲಿ ತುಂಬಾ ಇಷ್ಟ ಆಯಿತು. ಈ ಟ್ರಾಲಿಯಿಂದನೇ ಅವನು ಆಟ ಆಡ್ತಾ ಇದ್ದಾನೆ. ಇವಾಳ ಟ್ರಾಲಿ ಇದು. ಹಾಗೇ ತಮ್ಮ ಬಂದಿದ್ದಾನೆ ಕೆಲಸದಿಂದ, ಗೊತ್ತಿಲ್ಲ, ಇವಾಗ ಜಸ್ಟ್ ಹೋಗಿದ್ದು ಮತ್ತೆ ವಾಪಸ್ ಬಂದಿದ್ದಾನೆ. ಹಾಗೆ ನಾವು ಹೊರಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಭಾವನ ಕಾರಿಂದ ಹೋಗ್ತಾ ಇರೋದು. ಭಾವನ ಕಾರಿದ್ದದಕ್ಕೆ ಒಳ್ಳೆಯದಾಗುತ್ತೆ, ಆರಾಮಾಗಿ ಹೋಗಿ ಆರಾಮಾಗಿ ಬರ್ಬೋದು. ಇಲ್ಲಾಂದರೆ ಬಸ್ಸಿಂದ ಹೋಗಬೇಕಾಗತ್ತೆ. ಈಕೋ ಬೀಚ್, ಈ ಬೀಚ್ ಕೂಡ ತುಂಬ ಸಖತ್ತಾಗಿದೆ, ಹಾಗೆ ಕ್ಲೀನ್, ತುಂಬ ಚೆನ್ನಾಗಿದೆ.
ಜಾಸ್ಲಿ ಜಾಸ್ಲಿ ಆಲ ಕೋವಿತತಿ ನೊಲ್ಲನ್ ಬಾಬು ಗಲವೈತಾ.
ಬಾಂಬೆ ಬ್ಯಾಂಗ್ಳೂರ್ ಸಿಟಿಯಲ್ಲಿ ಇದ್ದಾಗೆ ಫೀಲ್ ಆಗ್ತಾ ಇದೆ, ಅಷ್ಟು ಟ್ರಾಫಿಕ್ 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 ನೋಡ್ತಾ ಇರ್ಬೋದು. ಹಾಗೆ ಎಷ್ಟೊತ್ತಾಯಿತು ನಾವು ನಿಂತ್ಕೊಂಡಿದ್ದೀವಿ.
ಫುಲ್ ಟ್ರಾಫಿಕ್ ಆಗಿದೆ, ಹಾಗೆ ಫುಲ್ ಬ್ಲಾಕ್ ಆಗಿದೆ ರೋಡ್. ಆರ್ಕ್ ಒಳಗಡೆಯಿಂದ ಹೋಗ್ತಾ ಇಲ್ಲ, ಗೇಟ್ ಒಳಗಡೆಯಿಂದ ಹೋಗ್ತಾ ಇಲ್ಲ, ಬಸ್ತಿಯಿಂದ ಹೋಗ್ತಾ ಇದ್ದೀವಿ. ಮುರುಡೇಶ್ವರದವರಿಗೆ ಗೊತ್ತಿದೆ ಬಸ್ತಿಯಿಂದ ಹೋಗಿದ್ರೆ ಆಗತ್ತೆ ಅಂತ. ಮುರುಡೇಶ್ವರ ಒಳಗಡೆ ಬಸ್ತಿಯಿಂದ ಹೋಗೋದು, ಆರ್ಕಿಂದ ಒಳಗಡೆ ಗೇಟಿಂದ ಒಳಗಡೆಯಿಂದ ಹೋಗ್ಲಿಕ್ಕೆ ಆಗಲ್ಲ. ಫುಲ್ ಅಂದರೆ ಫುಲ್ ಜಾಮ್ ಆಗಿದೆ. ಎಷ್ಟೊತ್ತಾಯಿತು ನಾವು ನಿಂತ್ಕೊಂಡು, ಇನ್ನು ತನಕ ಆರ್ಕ್ ಇನ್ನೂ ಕ್ರಾಸ್ ಮಾಡಿಲ್ಲ. ಫುಲ್ ಟ್ರಾಫಿಕ್. ಹಾಲಿಡೇ ಅಲ್ವಾ ಮಕ್ಕಳಿಗೆ, ಎಲ್ಲರೂ ಕೂಡ ಬರ್ತಾರೆ ಟೂರಿಸ್ಟ್ ಅವರು.
Bangalore Iyengar bakery and sweets ಬೇಕ್ರಿಗೆ ಬಂದಿದ್ದೀನಿ ನಾನು, ಏನಾದರೂ ತಿಂಡಿ ತೊಗೊಂಡು ಹೋಗುವ ಅಂತ. ಹಾಗೆ ಇಷ್ಟೆಲ್ಲ ತೊಗೊಂಡಿದ್ದೀನಿ, ಅದು ಇದು ಇದು ಅದು ಅಂತ. ಹಾಗೆ ತಗೊಂಡು ಹೋಗೋದು. ಎಲ್ಲರೂ ಕೂಡ ಕಾರಲ್ಲಿ ಕುತ್ಕೊಂಡಿದ್ದಾರೆ. ಫೈನಲಿ ಅಕ್ಕನ ಮನೆಗೆ ಬಂದ್ವಿ. ಹಾಗೆ ಗೇಟನ್ನು ಓಪನ್ ಮಾಡಿದ್ರು. ಹಾಗೆ ಹೂವಿನ ಗಿಡ ನೋಡಿ ಎಷ್ಟು ಸಖತ್ತಾಗಿದೆ, ಒಳ್ಳೆ ಸೀನರಿ ಅಲ್ವಾ. ಹಾಗೆ ಈ ಮನೆಯಲ್ಲಿ ಅಕ್ಕ ಬಾಡಿಗೆಯಲ್ಲಿ ಇರ್ತಾರೆ. ಹಾಗೆ ಮೇಲ್ಗಡೆ ಇದ್ದಾರೆ ನೋಡಿ, ಅಕ್ಕ ಹಾಯ್ ಮಾಡ್ತಾ ಇದ್ದಾರೆ. ಫಸ್ಟ್ ಫ್ಲೋರಲ್ಲಿ ಇರೋದು. ಹಾಗೆ ಇದು ಗ್ರೌಂಡ್ ಫ್ಲೋರಲ್ಲಿ ಓನರ್ಸ್ ಎಲ್ಲ ಇರ್ತಾರೆ.
ಮನೆಗೆ ಬಂದು ರೀಚ್ ಆಗಿದ್ದೀವಿ. ಹಾಗೆ ನೋಲನ್ನ ಅವರ ಮನೆಯಲ್ಲಿ ಇದ್ದಾನೆ. ಅಂದರೆ ಇದು ಆ್ಯಕ್ಚುಲಿ ಬಾಡಿಗೆ ಮನೆ, ನಮ್ಮ ಅಕ್ಕ ಇರೋದು. ಹಾಗೆ ನೋಲನ್ನ ಮನೆಯಲ್ಲಿ ಇದ್ದಾನೆ. ಹಾಗೆ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ, ನೋಲನಿಗೆ ಕರ್ಕೊಂಡು ಬರಬೇಕು ಅಂತ. ಅತ್ತೆ ಮಾವನ ಜೊತೆ ಇದ್ದಾರೆ, ಕರ್ಕೊಂಡು ಹೋಗಿದ್ದಾರಂತೆ. ಹಾಗೆ ಮಕ್ಕಳದ್ದು ಪ್ರಾಬ್ಲಮ್ ಅದೇ, ವಾಂತಿ ಮಾಡ್ತಾ ಇರೋದು, ತಿನ್ನೋದು, ವಾಂತಿ ಮಾಡ್ತಾ ಇರೋದು. ಅವನು ಕೂಡ ವಾಂತಿ ಮಾಡಿದ್ನಂತೆ, ಅವನಿಗೆ ಸರಿ ಮಾಡಿಸಿ ಅತ್ತೆ ಮನೆಯಲ್ಲಿ ಕಳಿಸ್ಕೊಟ್ಟಿದ್ರಂತೆ. ಮನೆಯಲ್ಲಿ ಕೆಲಸ ಇರುತ್ತಲ್ವ, ಹಾಗೆ ನೆಂಟರು ಬರ್ತಾರೆ ಅಂದರೆ ಆಬ್ವಿಯಸ್ಲಿ ಕೆಲಸ ಇದ್ದೇ ಇರುತ್ತೆ. ಹಾಗಾಗಿ ಅವನಿಲ್ಲ ಅಂದರೆ ನಮಗೂ ಬೋರು, ಜಾಸ್ಲಿನ್ ಜೊತೆ ಆಟ ಆಡಲಿಕ್ಕೆ ಬೇಕಲ್ವ. ಸೊ ಹಾಗಾಗಿ ಅವನಿಗೆ ಕರ್ಕೊಂಡು ಬರೋದು. ಹಾಗೆ ಕರ್ಕೊಂಡು ಬರ್ತೀನಿ. ಹತ್ರನೇ ಆಗುತ್ತೆ, ಒಂದು 2 ನಿಮಿಷದ ದಾರಿ ಅಷ್ಟೇ. ಅವಳ ಹತ್ರನೇ ಬಾಡಿಗೆ ಮನೆ ಬಾಡಿಗೆ ಮನೇಲಿ ಇದ್ದಾಳೆ ಅವಳು. Because ಅತ್ತೆ ಮಾವ ಎಲ್ಲ ಜೊತೆಗಿರ್ತಾರಲ್ವ, ಯಾವತ್ತೂ ಕೂಡ ಫ್ಯಾಮಿಲಿ ಸಪೋರ್ಟ್ ಬೇಕೇ ಬೇಕು. ಏನಂತೀರಾ?
ಇದೇ ಭಾವನ ಮನೆ. ಈ ಮನೆಯಲ್ಲಿ ಅಮ್ಮ ಅಪ್ಪ ಹಾಗೆ ತಮ್ಮ 3 ಜನ ಇರ್ತಾರೆ ಈ ಮನೆಯಲ್ಲಿ.
कोण बसता? हा, कोण बसता? सोनो बसता है.
ಅಡುಗೆ ಕೆಲಸ ಆಗ್ತಾ ಇದೆ, ರೈಸ್ ಆಗಿದೆ. ಹಾಗೆ ಫಿಶ್ ಗ್ರೇವಿಗೋಸ್ಕರ ಫಿಶನ್ನು ತೆಗೆದಿಟ್ಟಿದ್ದಾರೆ. ಗ್ರೇವಿಯನ್ನು ಮಾಡಲಿಕ್ಕೆ ಬಾಯ್ಲ್ ಆಗ್ತಾ ಇದೆ ಮಸಾಲ ಎಲ್ಲ. ಹಾಗೆ ಫಿಶ್ ಫ್ರೈಗೋಸ್ಕರ ಮಸಾಲವನ್ನು ಹಚ್ಚಿ ಇಟ್ಟಿದ್ದಾರೆ. ಹಾಗೆ ಯಾವ ಫಿಶ್ ಅಂತ ಗೊತ್ತಿಲ್ಲ ನನಗೆ. ಪೀಸಸ್ ತುಂಬ ಚೆನ್ನಾಗಿದೆಯಲ್ವಾ, ಬಾಯಲ್ಲಿ ನೀರು ಬರ್ತಾ ಇದೆಯಾ? ಹಾಗೆ ಪೊಟೆಟೊ ಬಾಜಿ ಮಾಡ್ತಾ ಇದ್ದಾರೆ. ತುಂಬ ದೊಡ್ಡ ದೊಡ್ಡ ಪೊಟೆಟೊ ಸ್ಲೈಸ್ ಎಲ್ಲ ಕಟ್ ಮಾಡಿದಾರಲ್ವ, ಫ್ರೆಂಚ್ ಫ್ರೈಸ್ ಥರ. ಹಾಗೆ ಡಿಫ್ರೆಂಟಾಗಿ ಚೆನ್ನಾಗಿ ಕಾಣಿಸುತ್ತೆ ಪೊಟೆಟೊ. ಹಾಗೆ ಮಸಾಲ ಎಲ್ಲ ಹಾಕಲಿಕ್ಕಿದೆ ಅದಕ್ಕೆ. ಹಾಗೆ ಫಿಶ್ ಫ್ರೈ ಆಗ್ತಾ ಇದೆ. ಇವಾಗ ಫಿಶ್ ಫ್ರೈಯನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಹಾಗೆ ಇದು ಮಗುವಿನ ತಿಂಡಿ, ಕ್ಯಾರೆಟ್ ಎಲ್ಲ ಬೇಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಹಾಗೆ ನೋಡಿ ಈ ಥರ ಕಾಣಿಸ್ತಾ ಇದೆ ಫೈನಲ್ ಲುಕ್ ಬಟಾಟಾ ಬಾಜಿ. ಹಾಗೆ ಮಕ್ಕಳು ಆಟ ಆಡ್ತಾ ಇದ್ದಾರೆ. ಅಡುಗೆ ಕೂಡ ಆಯಿತು, ಊಟ ಕೂಡ ಮಾಡ್ತಾ ಇದ್ದೀವಿ. ಹಾಗೆ ರೈಸ್, ಹಾಗೆ ಫಿಶ್ ಗ್ರೇವಿ, ಹಾಗೆ ಫಿಶ್ ಫ್ರೈ, ಹಾಗೆ ಪೊಟೆಟೊ ಬಾಜಿ ಎಲ್ಲರೂ ಕೂಡ ಊಟ ಮಾಡ್ತಾ ಇದ್ದಾರೆ. ನಾನು ಕೂಡ ಊಟ ಮಾಡ್ತೀನಿ.
ಬೀಚಿಗೆ ಹೋಗ್ತಾ ಇದ್ದೀವಿ ಎಲ್ಲರೂ ಕೂಡ. ಹಾಗೆ ಇಲ್ಲಿ ಹತ್ರನೇ ಹೋಗ್ತಾ ಇದ್ವಿ, ದೂರ ಹೋಗ್ತಾ ಇಲ್ಲ. Because ಇವಾಗ ಹಾಲಿಡೇ ಟೈಮ್ ಅಲ್ವಾ, ಸೊ ಹಾಗಾಗಿ ಫುಲ್ ರಶ್ ಆಗಿರುತ್ತೆ. ಇಬ್ಬರು ಮಕ್ಕಳಿಗೆ ಹಿಡಿಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. Because ಇವರಿಬ್ಬರಲ್ಲ, ನೋಲನ್ ಹಾಗೂ ಜಾಸ್ಲಿನ್, ಇವ ಹಾಗೂ ಕ್ರಿಸ್ಟಲ್ ಅವರೆಲ್ಲ ಓಡ್ತಾರಲ್ವಾ ನೀರಲ್ಲಿ ಮಣ್ಣಲ್ಲಿ ಎಲ್ಲ, ಎಲ್ಲಾದರೂ ಕಾಣೆ ಆಗಿದ್ರೆ ಅಂತ ಇಲ್ಲೇನೆ ಹತ್ರನೇ ಹೋಗ್ತಾ ಇದ್ದೀವಿ ಬೀಚಿಗೆ. ಇಲ್ಲಿ ಪಕ್ಕದಲ್ಲೇ ಬೀಚ್ ಇದೆ. ಬೀಚಿಗೆ ಬಂದು ಮುಟ್ಟಿದ್ದೀವಿ. ಅಕ್ಕನ ಮನೆಯ ಎದುರುಗಡೆನೆ, ತುಂಬ ಹತ್ರ, ವಾಕೇಬಲ್ ಡಿಸ್ಟೆನ್ಸ್. ಹಾಗೆ ನಿಮಗೆ ಟೆಂಪಲ್ ಕಾಣಿಸ್ತಾ ಇರ್ಬೋದು. ಟೆಂಪಲ್ ನೋಡಿ, ಅಲ್ಲಿ ಹೋಗಿಲ್ಲ ನಾವು, ತುಂಬ ಜನ ಇದ್ದಾರೆ ಅಂತ. ಹಾಗೆ ಇಲ್ಲೇನೆ ಆಟ ಆಡ್ತಾ ಇದ್ದೀವಿ. ನಾನಲ್ಲ, ಮಕ್ಕಳು ನೋಡಿ. ಜಾಸ್ಲಿನ್ ಅಲ್ಲಿ ಕೂತ್ಕೊಂಡಿದ್ದಾರೆ. ಜಾಸ್ಲಿನ್, ಜಾಸ್, ಆಚೆ ಕೊಂಚ ಉದ್ಕಾದಿಲ್ಲ, ಉದಾಯಿಲೆ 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 ಆಚಿ.
ನೀರಲ್ಲಿದ್ದರೆ ಹೇಗೆ ರಿಯಾಕ್ಷನ್ ಮಾಡ್ತಾಳೆ ನೋಡುವ ಅಂತ ಅವಳಿಗೆ ನೀರಲ್ಲಿ ಬಿಟ್ಟದ್ದಾಗಿತ್ತು. ತುಂಬಾ ಎಂಜಾಯ್ ಮಾಡ್ತಾ ಇದ್ದಾಳೆ. ಗಟ್ಟಿಯಾಗಿ ಅವಳು ಹೇಗೆ ಕಾಲನ್ನು ಹಿಡ್ಕೊಳ್ತಾಳೆ ನೋಡಿ. ಕಾಲು ಸ್ವಲ್ಪ ಇದಾಗತ್ತಲ್ವಾ ನೀರು ವಾಪಸ್ ಹೋಗುವಾಗ, ಬಟ್ ಅವಳು ಗಟ್ಟಿಯಾಗಿ ಹಿಡ್ಕೊಂಡಿದ್ಲು. ಬಟ್ ನೋಲನ್ನು ನೀರಲ್ಲಿ ಬಿಟ್ಟಿದ ತಕ್ಷಣವೇ ಅಳಲಿಕ್ಕೆ ಸ್ಟಾರ್ಟ್ ಮಾಡ್ದ ಅವನು. ಸ್ಯಾಂಡ್ ಟಾಯನ್ನು ಅವಳಿಗೆ ಕೊಟ್ಟಿದ್ರೆ ಅವೆಲ್ಲ ಬೇಡ, ಕೈಯಲ್ಲೇ ರೇತಿ ಎಲ್ಲ ಇಕ್ಕಿ ಉಜ್ತಾಳೆ. ಹಾಗೆ ಟಾಯಲ್ಲಿ ಸರಿಯಾಗಿ ಆಟ ಆಡ್ತಾನೆ ಇಲ್ಲ. ಅವಳಿಗೆ ಕೈಯಿಂದನೇ ಮಣ್ಣಲ್ಲಿ ಆಟ ಆಡೋದಂದರೆ ತುಂಬ ಇಷ್ಟ ಮೇ ಬಿ. ಹಾಗೆ ಅವಳು ತುಂಬ ಎಂಜಾಯ್ ಮಾಡ್ತಾ ಇದ್ದಾಳೆ ಒಬ್ಬಳೇ ಆಟ ಆಡ್ತಾ. ಅಕ್ಕನ ಜೊತೆ ಹಾಗೆ ಅಣ್ಣನ ಜೊತೆ ಆಟ ಆಡ್ತಾ ಇದ್ದಾಳೆ ನೋಡಿ. ಇವಾಗ ಅಲ್ಲಿ ಆಯಿತು ಸಪ್ರೇಟಾಗಿ ಆಟ ಆಡಿ, ಇವಾಗ ಇವ್ರ ಜೊತೆ ಆಟ ಆಡಲಿಕ್ಕೆ ಬಿಟ್ಟಿದ್ದೀನಿ. ಸ್ವಲ್ಪ ಟೈಮ್ ಬಿಡ್ತೀನಿ, ಇಲ್ಲಾಂದರೆ ಅವರಿಗೆ ಡಿಸ್ಟರ್ಬ್ ಆಗುತ್ತಲ್ವ, ಹಾಗಾಗಿ ಅವಳಿಗೆ ಸಪ್ರೇಟಾಗಿ ಕೂಡಿಸದ್ದು. ಹಾಗೆ ತುಂಬಾ ಮಣ್ಣಲ್ಲಿ ಆಟ ಆಡ್ತಾ ಇದ್ದಾಳೆ. ನಾನು ತಿಳ್ಕೊಂಡಿದ್ದೆ ಕೈ ಬಾಯಲ್ಲಿ ಹಾಕ್ತಾಳೋ ಏನೋ ಅಂತ ಸ್ವಲ್ಪ ಭಯ ಆಗಿತ್ತು. ಬಟ್ ಅವಳು ಹಾಕೇ ಇಲ್ಲ ಬಾಯಲ್ಲಿ. ಅದೇ ನನಗೆ ಇಂಪಾರ್ಟೆಂಟ್ ಆಗಿತ್ತು, ಬಾಯಲ್ಲಿ ಹಾಕ್ತಾಳೇನೋ ಅಂತ ತುಂಬ ಹೊತ್ತು ಅವಳಿಗೆ ಬಿಟ್ಟೇ ಇರಲಿಲ್ಲ. ನಾವು ಇಲ್ಲಿರೋದನ್ನು ನೋಡಿ ಟೂರಿಸ್ಟ್ ಅವರು ತುಂಬ ಜನರು ಇಲ್ಲಿ ಬಂದಿದ್ದರು ನೀರಲ್ಲಿ ಆಟ ಆಡಲಿಕ್ಕೋಸ್ಕರ. ಮೇನ್ ಪಾಯಿಂಟಲ್ಲಿ ಅಲ್ಲಿ ಯಾರಿಗೂ ಕೂಡ ನೀರಲ್ಲಿ ಆಟ ಆಡಲಿಕ್ಕೆ ಬಿಡಲ್ಲ. ಇಲ್ಲಿ ನೀರಲ್ಲಿ ಆಟ ಆಡ್ತಾ ಇದ್ರು. ಸೊ ಹಾಗಾಗಿ ಪೊಲೀಸವರು ಬಂದಿದ್ದರು, ನಮಗೂ ಕೂಡ ಹೋಗಿ ಅಂತ ಹೇಳಿದ್ರು. ಬಟ್ ನಾವು ಹೇಳಿದ್ವಿ ಲೋಕಲ್ಸ್ ಅಂತ. ನಂತರ ತುಂಬ ಜನರು ನೀರಲ್ಲಿ ಆಟ ಆಡ್ತಿದ್ರು, ಎಲ್ಲರಿಗೂ ಕೂಡ ಓಡಿಸಿದ್ರು. ಹಾಗೆ ನಮಗೆ ನೋಡಿ ಮತ್ತೆ ತುಂಬ ಜನರು ಬರ್ತಾರಲ್ವ ಯಾಕೆ ಅಂತ ನಾವು ಇವಾಗ ಹೋಗಲಿಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ಬೇಡ ಇರೋದು ಅಂತ. ಅವರಿಗೂ ಕೂಡ ಕಷ್ಟ ಅಲ್ವಾ ಪೊಲೀಸ್ ಅವರಿಗೆ, ಇಲ್ಲಿ ಓಡಿ ಅಲ್ಲಿ ಓಡಿ ಅಂತ. ಹಾಗಾಗಿ ನಮ್ಮಿಂದ ಬೇರೆಯವರಿಗೆ ಕಷ್ಟ ಆಗಬಾರ್ದು, ಸೊ ಹೊರಡ್ತೀವಿ.
ಇವಳು ಚೆನ್ನಾಗಿ ಆಟ ಆಡ್ತಾ ಇರೋದನ್ನು ನೋಡಿಕೊಂಡು ನಮಗೆ ಆ್ಯಕ್ಚುಲಿ ಹೋಗ್ಲಿಕ್ಕೆ ಮನಸ್ಸೇ ಆಗ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ಲು. ಹಾಗೆ ಹೋಗ್ತೀವಿ ನಾವು ಇವಾಗ, ಟೈಮ್ ಆಯ್ತಲ್ವಾ. ಹಾಗೆ ಸೂರ್ಯ ಕೂಡ ಮುಳುಗ್ತಾ ಇದೆ, ಅದನ್ನು ಒಂದು ನೋಡುವ. ತುಂಬಾ ಸ್ಪೀಡಾಗಿ ಸೂರ್ಯ ಮುಳುಗ್ತಾ ಇತ್ತು. ಬಟ್ ಮತ್ತೆ ನಿಮಗೆ ಮತ್ತೆ ಸ್ಪೀಡ್ ಮಾಡಿ ನಾನು ಇದು ತೋರಿಸ್ತಾ ಇದ್ದೀನಿ, ಯಾಕಂದರೆ ವಿಡಿಯೋ ತುಂಬ ಲಾಂಗ್ ಆಗಬಾರ್ದು ಅಂತ. ಹಾಗೆ ಎಷ್ಟು ಫಟಾಫಟ್ ಅಂತ ಸೂರ್ಯ ಮುಳುಗ್ತಾ ಇದೆ ನೋಡಿ. ವ್ಯೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ರಿಯಲಲ್ಲಿ ನೋಡಲಿಕ್ಕೆ. ತುಂಬ ನೋಡಿ ನಾವು ಎಂಜಾಯ್ ಮಾಡಿದ್ವಿ, ಮಕ್ಕಳು ಕೂಡ ಎಂಜಾಯ್ ಮಾಡಿದ್ರು, ನಾವು ಕೂಡ ಎಂಜಾಯ್ ಮಾಡಿದ್ವಿ. ಹಾಗೆ ಇವತ್ತಿನ ದಿನ ತುಂಬಾ ಚೆನ್ನಾಗಿ ಆಯಿತು. ಬೀಚಲ್ಲಿ ಒಳ್ಳೆ ಟೈಮನ್ನು ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡಿದ್ವಿ, ಖುಷಿ ಆಯಿತು.
ಇವಾಗ ತುಂಬಾ ಟೈಮ್ ಆಯಿತು. ಹಾಗೆ ಸ್ವಲ್ಪ ಅವಳಿಗೆ ನೀರಲ್ಲಿ ನೆನೆಸಿದ್ದು ಕಾರು ಆವಾಗ, ಇವಾಗಲ್ಲ. ಹಾಗೆ ಸ್ವಿಮ್ಮಿಂಗ್ ಕಾಸ್ಟ್ಯೂಮ್ ಡ್ರೆಸ್ಸನ್ನು ಹಾಕಿದ್ವಿ, ನೀರಲ್ಲೇನಾದರೂ ಆಟ ಆಡಿದರೆ ಅಂತ. ಹಾಗೆ ಬೇಡ ಅಂತ ಅನ್ನಿಸ್ತು. ನಿನ್ನೆ ರಾತ್ರಿನೇ ಹಾಸ್ಪಿಟ್ಲಿಂದ ಕರ್ಕೊಂಡು ಬಂದಿದ್ದೀವಿ, 9 ಗಂಟೆ ಸುಮಾರಾಗಿತ್ತು ರಾತ್ರಿ ಮನೆಗೆ ಬರಲಿಕ್ಕೆ. ಹಾಗೆ ಎಲ್ಲ ತಿರುಗಾಡ್ಲಿಕ್ಕಿದೆಯಲ್ವ, ಹಾಗಾಗಿ ಹಾಸ್ಪಿಟ್ಲಿಗೆ ಹೋಗೋದಾಗಿತ್ತು. ಹಾಗೆ ಮತ್ತೆ ಬೇಡ, ಮತ್ತೆ ಶೀತ ಆಗಿದ್ರೆ ಅಂತ. ಹಾಗೆ ಮೊದಲೇ ಇದೆ ಅವಳಿಗೆ, ಹಾಗಾಗಿ ನೀರಲ್ಲಿ ಆಟ ಆಡಲಿಕ್ಕೆ ಕೊಟ್ಟಿಲ್ಲ, ಮಣ್ಣಲ್ಲಿನೇ ಆಟ ಆಡಿದ್ದು. ಹಾಗೆ ಎಲ್ಲ ಮಣ್ಣು ನನ್ನ ಮೈ ಮೇಲೆ, ಅವಳ ಮೈ ಮೇಲೆ ಎಲ್ಲ ಮಾಡ್ಕೊಂಡಿದ್ದಾಳೆ. ಹಾಗೆ ಅವಳು ತುಂಬ ಎಂಜಾಯ್ ಮಾಡಿದ್ಲು ಮಾತ್ರ. ಹಾಗೆ ಅವರ ತಂದೆಯವರು ಅಬುಧಾಬಿಯಲ್ಲಿ ಕಾಂತಾರ ಮೂವಿಯನ್ನು ನೋಡ್ತಾ ಇದ್ದಾರೆ. ಸೊ ವಿಡಿಯೋ ಕಾಲಲ್ಲಿ ನೋಡಲಿಕ್ಕೆ ಅವರಿಗೆ ಪುರ್ಸೊತ್ತಿಲ್ಲ ಪಾಪ. ಹಾಗೆ ಇರಲಿ, ಅವರು ಮೂವಿ ನೋಡ್ತಾ ಇದ್ದಾರಲ್ವ, ಅವರಿಗೂ ಕೂಡ ಎಂಜಾಯ್ ಮಾಡಬೇಕು ಅಂತ. ಮತ್ತೆ ವಿಡಿಯೋ ಕಾಲ್ ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ವಿಡಿಯೋನ ಕ್ಯಾಪ್ಚರ್ ಮಾಡಿದ್ದೀನಿ. ಹೇಗೆ ನಿಮಗೋಸ್ಕರ ಮಾಡ್ತೀನಲ್ವ, ಹಾಗೆ ಅವರಿಗೋಸ್ಕರನೂ ಸ್ವಲ್ಪ ಮಾಡಿದ್ದೀನಿ. ಹಾಗೆ ಇವಾಗ ಹೋಗ್ತೀವಿ. ಹಾಗೆ ಈ ವ್ಲಾಗು ಇಲ್ಲೇನೆ ಮುಗಿಸ್ತೀವಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care guys. ನಾವೆಲ್ಲರೂ ಹೋಗ್ತೀವಿ ಇವಾಗ. ಈ ವ್ಲಾಗನ್ನು ಲೈಕ್ ಮಾಡಿ, ಎಷ್ಟಾಗತ್ತೆ ಎಷ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಜೊತೆ ಯಾವತ್ತೂ ಕೂಡ ಇರಿ.